ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರ ಸಂಜೆಯಿಂದಲೇ ವ್ಲಾಗ್ನ ಶುರು ಮಾಡಿರೋವಂಥದ್ದು. ಬೆಳಿಗ್ಗೆನೆ ದೋಸೆಗೆ ಅಂತ ಹೇಳಿ ನೆನೆಸಿದ್ದೆ, ಚೆನ್ನಾಗಿ ವಾಶ್ ಕೂಡ ಮಾಡಿಟ್ಟಿದ್ದೆ. ಸೊ ಇವಾಗ ಅದನ್ನು ರುಬ್ಬಿಟ್ಕೊಳ್ಳೋಣ ಅಂತೇಳಿ ಇನ್ನೊಂದು ರೌಂಡ್ ವಾಶ್ ಮಾಡಿಕೊಂಡು ಜಾರ್ಗೆ ಹಾಕೋತಾ ಇದ್ದೆ ಫ್ರೆಂಡ್ಸ್. ನನಗೂ ನಮ್ಮ ಪುಟ್ಟನಿಗೆ ಎಷ್ಟು ಬೇಕು, ಒಂದು ಅರ್ಧ ಗ್ಲಾಸ್, ಒಂದು ಗ್ಲಾಸ್ ಹಾಕೋತೀನಿ, ಎರಡು ಟೈಮ್ಗೆ ಆಗುತ್ತೆ ಅಂತೇಳಿ. ಸೊ ಒಂದು ಗ್ಲಾಸ್ ಹಾಕಿಟ್ಟಿದ್ದೆ. ಒಂದು ಕಾಲು ಲೋಟದಷ್ಟು ಉದುರು ಬೇಳೆ ಹಾಕೊಂಡು ಒಂದು ಲೋಟ ಹಾಕಿ ಇಟ್ಕೊಂಡೆ. ಇನ್ನೊಂದು ಕಡೆ ರಸಂ ಮಾಡ್ಕೊಳ್ಳೋದಿಕ್ಕೆ ಅಂತೇಳಿ ರಸಮ್ಗೂ ಕೂಡ ಇಟ್ಕೊಂಡಿದ್ದೆ. ಬೇಳೆ, ಒಂದು ಟೊಮೊಟೊ, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 4-5 ಹೆಸರು ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಬೇಯಲಿ ಅಂತೇಳಿ ಒಂದು 3ರಿಂದ 4 ವಿಷಿಲ್ ಹೊಡ್ಸ್ಕೊಂಡಿದ್ದೆ. ಯಾಕಂದರೆ ಚೆನ್ನಾಗಿ ಸಾಫ್ಟಾಗಿ ಬೇಯಲಿ ಅಂತಲೇ ಅದನ್ನು ಹೊಡ್ಸ್ಕೊಳ್ಳೋಕೆ ಇಟ್ಟಿದ್ದೆ. ಸೊ ಇಲ್ಲಿ ನಾನು ದೋಸೆಗೆ ಅಂತೇಳಿ ರುಬ್ಕೋತಾ ಇದ್ದೆ ಅಲ್ವಾ, ಅನ್ನ ಕೂಡ ಇತ್ತು, ಒಂದು ಸ್ವಲ್ಪ ಅನ್ನ ಕೂಡ ಸೇರಿಸ್ಕೋತಾ ಇದ್ದೆ. ಅನ್ನ ಸೇರಿಸ್ಕೊಳ್ಳೋದು ನಿಮ್ಗೆ ಗೊತ್ತಿರ್ಬೋದು, ಇಡ್ಲಿಗೆ ಸೇರಿಸ್ಕೊಂಡ್ರೆ ಚೆನ್ನಾಗಿ ಮೃದುವಾಗಿ ಸಾಫ್ಟಾಗಿ ಬರಲಿ ಅಂತ ಸೇರಿಸ್ಕೋತೀನಿ. ನಾನು ದೋಸೆಗೂ ಕೂಡ ಸ್ವಲ್ಪ ಹಾಕೋತೀನಿ. ದೋಸೆಗೆ ಹಾಕೊಳ್ಳೇಬೇಕು ಅಂತ ಏನೂ ಇಲ್ಲ, ಸ್ಕಿಪ್ ಮಾಡಿದ್ರೆ ಆಗುತ್ತೆ, ಬಟ್ ನಾನು ಹಾಕೋತೀನಿ. ಇವತ್ತು ಇಲ್ಲಿ ಕೂಡ ಮಳೆ ಬಂತು, ಊರುಗಳ ಕಡೆ ಅಂತೂ ವಿಪರೀತ ಮಳೆ ಹೋಯ್ತಿದೆಯಂತೆ. ಬಟ್ ಇವತ್ತು ಮಧ್ಯಾಹ್ನ ಮಾತ್ರ ಇಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಮಳೆ ಹೋಯ್ತು ಅಷ್ಟೆ. ಸೊ ಚಳಿಗೆ ಬಿಸಿ ಬಿಸಿಯಾಗಿ ಒಂದು ಸ್ವಲ್ಪ ರಸಮನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ರಸಮ್ ರೈಸ್ ಮಾಡ್ಕೋತಿದ್ದೀನಿ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು. ರಸಮ್ ರೈಸ್ ಜೊತೆಗೆ ಸ್ವಲ್ಪ ಹಪ್ಪಳ ಇದ್ಬಿಟ್ರಂತೂ ಮಸ್ತ್ ಇರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ರಸಮ್ ರೈಸ್ ಜೊತೆಗೆ ಹಪ್ಪಳ ಅಥವಾ ಮೊಟ್ಟೆ ಸೈಡಿಗೆ ಅದೆಲ್ಲ ಇದ್ರೆ ಸಖತ್ತಾಗಿರುತ್ತೆ. ಬಟ್ ಇವೆರಡೂ ಇರಲಿಲ್ಲ, ಜಸ್ಟ್ ರಸಮ್ ರೈಸ್ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ನಾನಿವತ್ತೊಂದು ವಿಚಾರವನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಕಾಮರ್ಸ್ ಆದವ್ರಿಗೆ ಲಕ್ಷಗಟ್ಟಲೆ ಸಂಬಳದ ಕನಸು ನನಸು ಮಾಡುವಂತಹ ಕೆಲವೊಂದು ಕೋರ್ಸ್ಗಳಿದೆ. ಆ ಕೋರ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಿದ್ದೀನಿ. ಅಂಕಿ ಅಂಶಗಳ ಪ್ರಕಾರ ಹೇಳೋದಾದ್ರೆ 2025ರಲ್ಲಿ ಭಾರತದಲ್ಲಿ B.Com ಪದವೀಧರರಿಗೆ ಕೇವಲ 50% ಉದ್ಯೋಗ ಅವಕಾಶಗಳಿದೆಯಂತೆ. ಇದರಿಂದ ಇಡೀ ತಲೆಮಾರಿಗೆ ಉದ್ಯೋಗ ಭದ್ರತೆ ಕುರಿತಾಗಿ ಆತಂಕವನ್ನ ಎದುರಾಗಿದೆ. 5 ಪ್ರಮುಖ ಸರ್ಟಿಫಿಕೇಟ್ ಕೋರ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿದೆ. ಜೂನ್ಗೆ ಟಾರ್ಗೆಟ್ ಮಾಡಿದ್ದು ಕಾಮರ್ಸ್ ಕ್ಷೇತ್ರ. ಇವುಗಳನ್ನ ಪೂರ್ಣಗೊಳಿಸ್ಕೊಳ್ಳೋದ್ರಿಂದ ನೀವು ವರ್ಷಕ್ಕೆ 5ರಿಂದ 8 ಲಕ್ಷದವರೆಗೂ ಕೂಡ ಸಂಬಳವನ್ನ ತಗೊಳ್ಳುವಂತ ಅವಕಾಶಗಳಿವೆ. ಹಾಗಿದ್ರೆ ಫೈನಾನ್ಷಿಯಲ್ ಮಾಡಲಿಂಗ್ ಮತ್ತೆ ವ್ಯಾಲ್ಯೂಯೇಷನ್ ಅನಲಿಸ್ಟ್ ಅಂದ್ರೆ ಫೈನಾನ್ಷಿಯಲ್ ಮಾಡೆಲಿಂಗ್ ವ್ಯಾಲ್ಯೂಯೇಷನ್ ಅನಲಿಸ್ಟ್, ಇದರ ಅವಧಿ ಬಂದು 6 ತಿಂಗಳಿಂದ 1 ವರ್ಷ ಇರುತ್ತೆ. ಸರಾಸರಿ ಸಂಬಳ ಅಂದ್ರೆ ಈ ಒಂದು ಕೋರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಸರಾಸರಿ ಸಂಬಳ ವರ್ಷಕ್ಕೆ 8 ಲಕ್ಷ ಇರುತ್ತೆ. ಇದು ಲಭ್ಯತೆ ನಿಮಗೆ ಆನ್ಲೈನ್ ಅಲ್ಲೂ ಕೂಡ ಅವೈಲಬಿಲಿಟಿ ಇರುತ್ತೆ, ಆಫ್ಲೈನ್ ಅಲ್ಲೂ ಕೂಡ ಅವೈಲಬಿಲಿಟಿ ಇರುತ್ತೆ. ಹಾಗಿದ್ರೆ ಈ ಕೋರ್ಸ್ ಯಾಕೆ ತಗೋಬೇಕು ಅಂತೀರಾ? ಕಂಪನಿಯ ಆರ್ಥಿಕ ಸ್ಥಿತಿ, ಮುಂಗಡ ಯೋಜನೆ, ಲಾಭ ನಷ್ಟ ವಿಶ್ಲೇಷಣೆ ಮತ್ತೆ ವೆಚ್ಚ ನಿರ್ವಹಣೆ ಮತ್ತೆ ನಿರ್ಧಾರಾತ್ಮಕವಾಗಿ ಮಾದರಿಗಳನ್ನ ರೂಪಿಸೋದಿಕ್ಕೆ ಕೌಶಲ್ಯಗಳನ್ನೇ ಇದರಲ್ಲಿ ನೀವು ಕಲ್ತ್ಕೋಬಹುದಾಗಿರುತ್ತೆ. ಕೆರಿಯರ್ ಅವಕಾಶಗಳು ಅಂತ ಕೇಳೋದಾದ್ರೆ ಹೌದು, project finance, investment, banking, financial analyst, investment consultings ಮತ್ತೆ ಅಮೆರಿಕನ್ ಸರ್ಟಿಫೈಡ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್ ಅಂತ ಇದು. ಇದರ ಅವಧಿ ಬಂದು ಇದು ಎರಡನೇ ಕೋರ್ಸು 6ರಿಂದ 12 ತಿಂಗಳು, ಮೀನ್ಸ್ 6 ತಿಂಗಳಿಂದ 12 ತಿಂಗಳು ಅಂದ್ರೆ 1 ವರ್ಷ. ಸರಾಸರಿ ಸಂಬಳ ಇದು ಕೂಡ 7ರಿಂದ 8 ಲಕ್ಷ ಇರುತ್ತೆ ಒಂದ್ ವರ್ಷಕ್ಕೆ. ಮಾನ್ಯತೆ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಮಾನ್ಯತೆ ಪಡ್ಕೊಂಡಿರುತ್ತೆ. ಈ ಕೋರ್ಸ್ ಯಾಕೆ ತಗೋಬೇಕು ನಾವು ಅನ್ನೋದಾದ್ರೆ ಅಕೌಂಟಿಂಗ್ ಜೊತೆಗೆ ನಿರ್ಧಾರಾತ್ಮಕವಾಗಿ ಬಜೆಟಿಂಗು, ವೆಚ್ಚ ವಿಶ್ಲೇಷಣೆ ಮತ್ತೆ ಬಿಸ್ನೆಸ್ ಸ್ಟ್ರಾಟಜಿ ತರಬೇತಿಯನ್ನ ಒದಗಿಸೋದಿಕ್ಕೆ. ಕೆರಿಯರ್ ಅವಕಾಶಗಳೇನಾದ್ರೂ ಇದೆಯಾ? ಹೌದು ಫ್ರೆಂಡ್ಸ್, ಇದೆ. Finance manager, risk analyst, ಮತ್ತೆ ಬಿಸ್ನೆಸ್ ಹೆಡ್, ಸ್ಟ್ರಾಟಜಿಕ್ ಕನ್ಸಲ್ಟಿಂಗ್ ಇರುತ್ತೆ. Diploma in International Financial Reporting Standard. So ಇದು ಮೂರನೇ ಕೋರ್ಸ್ ಆಗಿರುತ್ತೆ ಫ್ರೆಂಡ್. ಇದರ ಅವಧಿ ಕೂಡ 6 ತಿಂಗಳಿರುತ್ತೆ. ಇದರ ಸರಾಸರಿ ಸಂಬಳ ವರ್ಷಕ್ಕೆ 8 ಲಕ್ಷ ಇರುತ್ತೆ. ಲಭ್ಯತೆ ಬಂದು ಇದು ಓನ್ಲಿ ಆನ್ಲೈನ್ ಅಲ್ಲಿ ಮಾತ್ರ ಲಭ್ಯ ಇರುವಂತದ್ದು. ಹಾಗಿದ್ರೆ ಈ ಕೋರ್ಸ್ ಯಾಕೆ ಮಾಡಬೇಕು ಅಂತೀರಾ? ಜಾಗತಿಕ ಕಂಪನಿಗಳ ಆರ್ಥಿಕ ಲೆಕ್ಕ ಮಾನದಂಡಗಳನ್ನ ತಿಳಿಯೋದಿಕ್ಕೆ ಮತ್ತೆ ಮೌಲ್ಯಮಾಪನ ವಿಧಾನಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಇದು ಸಹಾಯಕ ಆಗಿರುತ್ತೆ. ಹಾಗಿದ್ರೆ ಕೆರಿಯರ್ ಅವಕಾಶಗಳೇನು? IFRS ಅಂದ್ರೆ Consultant Financial Trainer, Chartered Accountant, stock market certificate course ಇದಾಗಿರುತ್ತೆ. ಇದು ನಾಲ್ಕನೇ ಕೋರ್ಸ್ ಸ್ಟಾಕ್ ಮಾರ್ಕೆಟ್ ಸರ್ಟಿಫಿಕೇಟ್. ಇದು ಅವಧಿ ಬಂದು ಇದು 6 ತಿಂಗಳಷ್ಟೇ ಇರುತ್ತೆ. ಸರಾಸರಿ ಸಂಬಳ 5ರಿಂದ 8 ಲಕ್ಷ ಸಂಬಳ ವರ್ಷಕ್ಕಿರುತ್ತೆ. ಹಾಗಿದ್ರೆ ಅರ್ಹತೆ ಏನು? ಯಾವುದೇ ರೀತಿಯ B.Com ಪದವೀಧರರು ಇದಕ್ಕೆ ಅರ್ಹರಾಗಿರುತ್ತಾರೆ. ಈ ಕೋರ್ಸ್ ಯಾಕೆ ಮಾಡ್ಬೇಕಂತೀರಾ? Trading, investment strategies, technical analysis ಮತ್ತೆ ರೈಸ್ಕ್ ಮ್ಯಾನೇಜ್ಮೆಂಟ್ ಕಲಿಯೋದಿಕ್ಕೆ ಉತ್ತಮವಾದಂತ ವೇದಿಕೆ ಅಂತಾನೆ ಹೇಳ್ಬೋದು. ಕೆರಿಯರ್ ಅವಕಾಶಗಳೇನಾದ್ರೂ ಇದೆಯಾ? ಹೌದು ಫ್ರೆಂಡ್ಸ್, ಖಂಡಿತವಾಗಿಯೂ ಇದೆ. Equity advisor, stock broker, floor dealer, trading consultant ಇದು ಇಷ್ಟ ಆಗಿರುತ್ತೆ ಇದರ ಅವಕಾಶಗಳು. ನೆಕ್ಸ್ಟ್ ಐದನೇದು ಬಂದು ಇ ಕಾಮರ್ಸ್ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳ್ಬಿಟ್ಟು ಇದು ಐದನೇ ಕೋರ್ಸ್ ಆಗಿರುತ್ತೆ. ಅವಧಿ ಇದು 6 ತಿಂಗಳಷ್ಟೇ ಇರುತ್ತೆ. ಸರಾಸರಿ ಸಂಬಳ ಇದು ಸಹ 5ರಿಂದ 8 ಲಕ್ಷ ಇರುತ್ತೆ. ಇದು ಒಂದು ವರ್ಷಕ್ಕೆ. ಲಭ್ಯತೆ ಆನ್ಲೈನ್ ನಲ್ಲೂ ಕೂಡ ಲಭ್ಯ ಇರುತ್ತೆ, ಕ್ಲಾಸ್ ರೂಮ್ ಅಂದ್ರೆ ಆಫ್ಲೈನ್ ಅಲ್ಲಿ ಕೂಡ ಅವೈಲಬಿಲಿಟೀಸ್ ಇರುತ್ತೆ. ಈ ಕೋರ್ಸ್ ಯಾಕೆ ಮಾಡ್ಬೇಕು ನಾವು ಅನ್ನೋದಾದ್ರೆ, ಡಿಜಿಟಲ್ ಮಾರ್ಕೆಟಿಂಗ್ಗೆ, ಆನ್ಲೈನ್ ಶಾಪಿಂಗ್ ಪ್ಲಾಟ್ಫಾರ್ಮ್ ನಿರ್ವಹಣೆಗೆ, ಗ್ರಾಹಕ ಸಂಬಂಧ ಮತ್ತೆ ಲಾಜಿಸ್ಟಿಕ್ಸ್ ಬಗ್ಗೆ ಪರಿಣಿತಿಯನ್ನ ತಿಳ್ಕೊಳ್ಳೋದಿಕ್ಕೆ. ಕೆರಿಯರ್ ಅವಕಾಶಗಳೇನಾದ್ರೂ ಇದೆಯಾ? ಹೌದು, ಅವಕಾಶಗಳುಂಟು. E commerce manager, customer relation executive, digital marketing analyst ಇದಾಗಿರುತ್ತೆ. ಯಾಕೆ ಈ ಕೋರ್ಸ್ಗಳು ಪ್ರಸ್ತುತ ಅತ್ಯಂತ ಮುಖ್ಯ? ಈ ಒಂದು ಪರಿಸ್ಥಿತಿಯಲ್ಲಿ ಯಾಕೆ ಈ ಕೋರ್ಸ್ಗಳು ಮುಖ್ಯ ಅಂತ ಹೇಳೋದಾದ್ರೆ, ಕಡಿಮೆ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತಾ, ಜಾಗತಿಕ ಮಾನ್ಯತೆಯನ್ನ ಹೊಂದಿರುತ್ತಾ, ಕೌಶಲ್ಯ ಆಧಾರಿತ ಕೋರಿಕೆಗೆ ಅನುಗುಣ ಆಗಿರುತ್ತೆ, ಆನ್ಲೈನ್ ಮೂಲಕ ಕಲಿಯಬಹುದಾದ ಲವಲವಿಕೆತೆ ಇರುತ್ತೆ, ಉದ್ಯೋಗ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕ ಮುನ್ನಡೆಯನ್ನ ಕಾಮರ್ಸ್ ಪದವಿ ಶಿಕ್ಷಣದ ಒಂದು ಹಂತ ಮಾತ್ರ ಆಗಿರುತ್ತೆ. ಆದ್ರೆ ಅದರಿಂದ ಹೊರಬರೋದಕ್ಕೆ ಈ ಶಾರ್ಟ್ ಟರ್ಮ್ ಕೋರ್ಸ್ಗಳು ಪವರ್ ಟೂಲ್ಗಳಾಗಿ ಸೇವಿಸುತ್ತೆ. ಇದರಿಂದ ನೀವು ಕೇವಲ ಉದ್ಯೋಗ ಹುಡುಕುವ ವ್ಯಕ್ತಿಯಲ್ಲ, ಬದಲಾಗಿ ಪ್ರೊಫೆಷನಲ್ ರಿಸಲ್ಟ್ಸ್ ನೀಡುವಂತಹ ಕೌಶಲ್ಯವಂತಿಕೆಯೊಂದಿಗೆ ಮುನ್ನಡೆಯೋದಕ್ಕೆ ಆಗತ್ತೆ. ನೀವು not only B.Com ಅಷ್ಟೇ ಅಲ್ಲ, ನೀವು ಯಾವುದೇ ಇಂಜಿನಿಯರಿಂಗ್ ಮಾಡ್ಕೊಂಡ್ರು ಅಷ್ಟೇ, ಇಂಜಿನಿಯರಿಂಗ್ ಮಾಡಿಲ್ಲ ಬರೀ ಡಿಪ್ಲೊಮಾ ಮಾಡ್ಕೊಂಡಿದೀವಿ ಅಂದ್ರು ಅಷ್ಟೇ, ಬರೀ PUC ಮಾಡ್ಕೊಂಡ್ವಿ ನೆಕ್ಸ್ಟ್ ಡಿಗ್ರಿಗೆ ಹೋಗಿಲ್ಲ ಅಂದ್ರು ಅಷ್ಟೇ, ಪ್ರತಿ ಒಂದು ಹಂತದಲ್ಲೂ ಕೂಡ ಕೆಲವೊಂದು 6 ತಿಂಗಳಿಂದ 1 ವರ್ಷ ಕೋರ್ಸ್ಗಳು ಬರುತ್ತೆ. ಆ ಕೋರ್ಸ್ಗಳನ್ನ ನೀವು ಅಚ್ಚುಕಟ್ಟಾಗಿ ಕಲ್ತ್ಕೊಳ್ಳೋದ್ರಿಂದ, ತಿಳ್ಕೊಳ್ಳೋದ್ರಿಂದ ಆರಾಮಾಗಿ ನೀವು ಒಂದು ಉತ್ತಮವಾದಂಥ ಉದ್ಯೋಗವನ್ನ ಪಡ್ಕೋಬೋದಾಗಿರುತ್ತೆ. ಇವಾಗ ನಾವು ಡಿಗ್ರಿ ಮಾಡ್ಕೊಂಡಾದ್ಮೇಲೆ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಬರೀ PUC ಆದ್ಮೇಲೆ, ಈವನ್ 10th ಆದ್ಮೇಲೆ ಕೂಡ 2 ಇಯರ್ಸ್ 3 ಇಯರ್ಸ್ ಕೋರ್ಸ್ಗಳು ಕೂಡ ಬರುತ್ತೆ. ಅದರಿಂದ ನಿಮ್ಮ ಲೈಫ್ ಚೇಂಜ್ ಆಗುವಂತಹ ಆಲ್ಮೋಸ್ಟ್ ಎಷ್ಟೊಂದು ಕೋರ್ಸ್ಗಳಿದೆ. ಸೊ ನೀವು ಅದನ್ನು ಕೂಡ ತಿಳ್ಕೊಂಡು ನೀವು ಮುನ್ನುಗ್ಬೋದಾಗಿರುತ್ತೆ. ಇದು ಇವತ್ತಿನ ಸ್ಟೋರಿ ಆಗಿರುತ್ತೆ.
ಈ ವ್ಲಾಗು ಕೂಡ ಬಂದ್ಬಿಡೋಣ ಫ್ರೆಂಡ್ಸ್. ನಾನು ಅವಾಗಲೇ ರಸಮ್ಗೆ ಅಂತೇಳಿ ಕುಕ್ಕರಲ್ಲಿ ಕೂಗೋದಕ್ಕೆ ಇಟ್ಕೊಂಡಿದ್ದೆ. ಸೊ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡು ಸ್ವಲ್ಪನೇ ಎಣ್ಣೆ ಒಗ್ಗರಣೆಗೆ ಹಾಕೊಂಡು ನಾನು ಒಗ್ಗರಣೆ ಮಾಡಿಕೊಂಡೆ. ಈ ಕಡೆ ಟೊಮೊಟೊ, ಬೇಳೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನು ಕೂಡ ಬೇಯಿಸ್ಕೊಂಡಿರೋದನ್ನ ಆರಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನ ಒಗ್ಗರಣೆಗೆ ಹಾಕೊಂಡು ಹಾಗೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೆ. ಹುಣಸೆ ಹುಳಿ ಕೂಡ ಆ್ಯಡ್ ಮಾಡಿಕೊಂಡು ನಂತರ ಒಂದು ಮಳ್ಳು ಬಂದಾದ್ಮೇಲೆ ಒಂದು ಸ್ಪೂನು ಮೆಣಸಿನ ಪುಡಿನ ಕೂಡ ಆ್ಯಡ್ ಮಾಡಿಕೊಂಡೆ. ಜೀರಿಗೆ ಪುಡಿ, ಮೆಣಸಿನ ಪುಡಿ ಎರಡು ಕೂಡ ದಪ್ಪ ತರವಾಗಿ, ಅಂತಂದರೆ ಅರ್ಧಂಬರ್ಧ ಪುಡಿ ಮಾಡ್ಕೊಂಡು ಹಾಕೊಂಡ್ರೆ ಇನ್ನೂ ಮಸ್ತ್ ಇರುತ್ತೆ ಟೇಸ್ಟು. ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಒಂದು ಮಳ್ಳು ಬಂದಾದ್ಮೇಲೆ ಒಂದು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿಕೊಂಡೆ. ಸೊ ಇಲ್ಲಿಗೆ ರಸಂ ರೆಡಿ ಆಯಿತು ಫ್ರೆಂಡ್ಸ್. ಯಾವುದೇ ಥರದ ರಸಂ ಪುಡಿ ಏನು ಆ್ಯಡ್ ಮಾಡ್ಕೊಂಡಿಲ್ಲ, ಹೀಗೆ ಇದ್ರೆ ಚೆನ್ನಾಗಿರುತ್ತೆ ಅಂತ. ಇದಾಗಿತ್ತು ಇವತ್ತಿನ ಸಂಜೆಯ ಕತೆ ಫ್ರೆಂಡ್ಸ್. ಸೊ ಊಟ ರೆಡಿ ಆಗಿದೆ, ಬನ್ನಿ ಊಟ ಮಾಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್, ಟೇಕ್ ಕೇರ್.